ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಗಂಗೆ ಪೂಜೆಯಿಂದ ಕಳಸ ಸ್ಥಾಪನೆ ಮತ್ತು ವಿಸರ್ಜನೆವರೆಗೂ ಹಂತ ಹಂತವಾಗಿ ಯಾವ ರೀತಿ ಪೂಜೆಗಳನ್ನ ಮಾಡ್ಕೋಬೇಕು, ಯಾವ ರೀತಿ ತಟ್ಟೆಗಳನ್ನೆಲ್ಲ ಜೋಡಿಸ್ಕೋಬೇಕು, ಪ್ರತಿಯೊಂದನ್ನು ಕೂಡ ನಾನು ಮಾಡೋ ವಿಧಾನ ಯಾವ ರೀತಿ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿವರ್ಸ್ ಒಬ್ರು ಇದನ್ನು ಕೇಳಿದ್ರು, ನೀವು ವಿಡಿಯೋದಲ್ಲಿ ಹೇಳೋದಕ್ಕಿಂತ ನೀವು ಪೂಜೆ ಮಾಡೋ ವಿಧಾನನೇ ತೋರಿಸ್ಬಿಡಿ, ನಾವು ಅದನ್ನ ನೋಡ್ಕೊಂಡು ಮಾಡ್ಕೋತೀವಿ ಅಂತ ಹೇಳಿದ್ರು. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ನೋಡಿ, ಗಂಗೆ ಪೂಜೆ ಮಾಡಿ ಕಳಸಕ್ಕೆ ನೀರನ್ನ ತಗೋಬೇಕು. ಪ್ರತಿ ವರ್ಷನೂ ನಾನು ಹೀಗೆ ಮಾಡೋದು. ಹಿಂದಿನ ದಿನನೇ ಅಂದರೆ ಗುರುವಾರದ ದಿನನೇ ಸಂಜೆ ಗಂಗೆ ಪೂಜೆ ಮಾಡಿ ಮೊದಲು ನೀರನ್ನು ತುಂಬಿಸಿ ಇಟ್ಕೋಬೇಕು. ಮೊದಲು ನೀರು ತುಂಬಿಸಿ, ಮನೆಯಲ್ಲೇ ಈಗ ಬೋರ್ವೆಲ್ ನೀರಾಗಲಿ ಕಾರ್ಪೊರೇಷನ್ ವಾಟರ್ ಆಗಲಿ ನೀರು ಬರ್ತಾ ಇರುತ್ತೆ, ಅಥವಾ ನೀವು ವಾಟರ್ ಪ್ಯೂರಿಫೈ ಏನು ನೀವು ಕುಡಿಯೋದಕ್ಕೆ ಯೂಸ್ ಮಾಡ್ತೀರಾ, ಹಬ್ಬಕ್ಕೆ ಎಲ್ಲನೂ ಕೂಡ ಕ್ಲೀನ್ ಮಾಡಿರ್ತೀರಾ. ಹಾಗಾಗಿ ಆ ನೀರನ್ನು ನೀವು ಕಳಸಕ್ಕೆ ಯಾವ ನೀರನ್ನು ಬಳಸ್ತೀರೋ, ನೀರನ್ನು ಎಲ್ಲಿಂದ ತರ್ತೀರೋ ಅಲ್ಲಿ ಪೂಜೆನ ಮಾಡಿ ಈ ಥರ ನೀರನ್ನು ತುಂಬಿಸ್ಕೋಬೇಕು. ಒಂದು ಕಳಸದ ಚೆಂಬು ಮತ್ತು ಇನ್ನೊಂದು ಒಂದು ಬಿಂದಿಗೆಯಿಂದ ನೀರು ತರಬಾರ್ದು, ಎರಡು ಇರಬೇಕು. ಚಿಕ್ಕ ಚಿಕ್ಕದಾದರೂ ಪರವಾಗಿಲ್ಲ, ಎರಡು ಬಿಂದಿಗೆನಲ್ಲಿ ಈ ರೀತಿ ನೀರನ್ನ ತುಂಬಿಸ್ಕೊಂಡು ಪೂಜೆ ಮಾಡಬೇಕು. ಬಿಂದಿಗೆಗೆ ಮತ್ತು ಟ್ಯಾಪ್ಗೆ ಎರಡಕ್ಕೂ ಕೂಡ, ನಲ್ಲಿಗೆ ಎರಡಕ್ಕೂ ಕೂಡ ಪೂಜೆ ಮಾಡಿ ಆಮೇಲೆ ನಿಮ್ಮ ಪೂಜೆ ತಯಾರಿಯ ಕೆಲಸನ ಶುರು ಮಾಡಬೇಕು. ಆಮೇಲೆ ನೀವು ಸೀರೆ ಉಡಿಸ್ತಿರೋ ಅಥವಾ ಬ್ಲೌಸ್ ಪೀಸ್ನ ಉಡಿಸ್ತಿರೋ, ನೀಟಾಗಿ ನರಿಗೆ ಎಲ್ಲ ತೆಗೆದು ಅದನ್ನು ಒಂದು ಭಾರವಾದ ವಸ್ತುವಿನ ಕೆಳಗಡೆ ಇಟ್ಬಿಡಿ. ನರಿಗೆ ನೀಟಾಗಿ ಕುತ್ಕೊಳ್ಳುತ್ತೆ, ಅಥವಾ ಐರನ್ ಮಾಡಿ ಕೂಡ ಇಡ್ಬೋದು. ಆ ನಂತರ ತೆಂಗಿನಕಾಯಿ, ಕಳಸಕ್ಕೆ ಬೇಕಾಗಿರುವಂಥ ತೆಂಗಿನಕಾಯಿ, ವೀಳ್ಯದೆಲೆ, ಮಾವಿನೆಲೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಎಲ್ಲ ಗುರುವಾರ ಸಂಜೆ ಮೇಲೆ ನೀವು ರೆಡಿ ಮಾಡ್ಕೋಬೇಕು. ಎಲ್ಲನೂ ರೆಡಿ ಮಾಡಿ ಒಂದೊಂದು ತಟ್ಟೆನಲ್ಲಿ ಜೋಡಿಸಿ ಇಟ್ಕೊಂಡ್ರೆ ನಿಮಗೆ ಪೂಜೆ ಸಮಯಕ್ಕೆ ಎಲ್ಲ ಕೂಡ ಕೈಗೆ ಸಿಗುತ್ತೆ. ಹಾಗೆ ವ್ರತದ ದಾರ, ಇದ್ರ ಬಗ್ಗೆ ಕೂಡ ಕೇಳಿದ್ರಿ. ಒಂಬತ್ತು ಎಳೆ ದಾರ, ಒಂಬತ್ತು ಅಥವಾ ಹನ್ನೆರಡು ಗಂಟುಗಳನ್ನು ಹಾಕಬೇಕು. ಒಂಬತ್ತು ಗಂಟು ನವಗ್ರಹಗಳ ಪ್ರತೀಕವಾಗಿ, ಹನ್ನೆರಡು ಗಂಟು ಹನ್ನೆರಡು ಜ್ಯೋತಿರ್ಲಿಂಗದ ಪ್ರತೀಕವಾಗಿ. ಆದರೆ ದಾರ ಮಾತ್ರ ಒಂಬತ್ತೆಳೆ ದಾರನೇ ತಗೊಳ್ಳೋದು. ಹೂವಿಗೆ ಹಾಕುವಂಥ ಗಂಟನ್ನು ಸೇರಿಸಿ ಒಂಬತ್ತು ಅಥವಾ ಹನ್ನೆರಡು ಗಂಟನ್ನು ಹಾಕೋಬೇಕು. ಈ ಒಂದು ವ್ರತದ ದಾರನ ನೀವು ಒಂದು, ಎರಡು, ಮೂರು, ನಾಲ್ಕು, ಐದು ಹೀಗೆ ನಿಮ್ಮ ಮನೇಲಿ ಎಷ್ಟು ಜನ ಹೆಣ್ಮಕ್ಳಿದ್ದೀರಾ ಅಥವಾ ಕುಂಕುಮಕ್ಕೆ ಕರೆದಿರೋರಲ್ಲಿ ಯಾರಿಗಾದ್ರೂ ನೀವು ಕಟ್ಟಬೇಕು ಅಂತ ಅನ್ಕೊಂಡಿದ್ರೆ ಅಷ್ಟು ವ್ರತದ ದಾರಗಳನ್ನ ನೀವು ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಮಡ್ಲಕ್ಕಿನೂ ಕೂಡ ಅಷ್ಟೇ, ಹಿಂದಿನ ದಿನನೇ ಅದನ್ನು ಕೂಡ ಗಂಟು ಕಟ್ಟಿ ರೆಡಿ ಮಾಡಿ ಇಟ್ಕೊಳ್ಳಿ. ಮೊಗಸಿರಿಗೆ ಗುರುವಾರನೇ ಹಾಲಿನ ಅಭಿಷೇಕ ಮಾಡಿ ಅಲಂಕಾರ ಮಾಡಿ ಒಂದು ತಟ್ಟೆನಲ್ಲಿ ಎತ್ತಿಟ್ಬಿಡಿ. ಗುರುವಾರ ಕೂಡ ನಾವು ಈ ರೀತಿ ಪೂಜಾ ಸಿದ್ಧತೆ ಪೂಜೆಗಳೆಲ್ಲ ಮಾಡ್ಕೋಬಹುದು. ಲಕ್ಷ್ಮಿಗೂ ಕೂಡ ಗುರುವಾರ ತುಂಬ ಪ್ರಿಯವಾದ ದಿನ. ಹಾಗಾಗಿ ಅಮ್ಮನ ಮೊಗಸಿರಿಗೆ ಗುರುವಾರನೇ ಹಾಲಿನ ಅಭಿಷೇಕ ಮಾಡಿ ತೊಳೆದು ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ, ನೀವೇನು ಕಣ್ಣಿಗೆ ಕಾಡಿಗೆ ಎಲ್ಲ ಹಚ್ತೀರಾ ಎಲ್ಲನೂ ಕೂಡ ಅಲಂಕಾರ ಮಾಡಿ ಒಂದು ತಟ್ಟೆನಲ್ಲಿ ಅಥವಾ ಒಂದು ಬಟ್ಲಲ್ಲಿ ನೀವು ಅದನ್ನು ಎತ್ತಿ ಇಟ್ಬಿಡಿ. ಮತ್ತು ದೇವ್ರ ಮನೆಯೂ ಕೂಡ ಅಷ್ಟೇ ಎಲ್ಲ ನೀಟಾಗಿ ಒರೆಸಿ, ಫೋಟೋಗಳೆಲ್ಲ ಒರೆಸಿ, ಫೋಟೋಗಳಿಗೂ ಕೂಡ ಅಷ್ಟೇ ಬೊಟ್ಟೆಲ್ಲ ಇಟ್ಟು ಗೆಜ್ಜೆ ವಸ್ತ್ರ ಏರಿಸಿ ಎಲ್ಲ ರೆಡಿ ಮಾಡಿ ಇಟ್ಬಿಡಿ. ಮತ್ತು ದೇವರ ಮನೆ ಬಾಗಿಲಿಗೆ ಮೇನ್ ಡೋರ್ಗೆ ಎಲ್ಲದಕ್ಕೂ ಕೂಡ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ರೆಡಿ ಮಾಡಿಟ್ಬಿಡಿ. ತೋರಣನೂ ಕೂಡ ನೀವು ಹಿಂದಿನ ದಿನ ಗುರುವಾರ ರಾತ್ರಿ ಕಟ್ಟುತ್ತೀರಾ ಅಂದರೆ ಕಟ್ಟಬಹುದು. ಇಲ್ದಿದ್ರೆ ಬೆಳಗ್ಗೆ ನೀವು ದೇವ್ರ ಮನೇಲಿ ಪೂಜೆಗೆ ತಯಾರಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಮನೆಯವ್ರು ಯಾರಾದರೂ ಕಟ್ಕೊಡ್ತಾರೆ ಅಂದರೆ ಶುಕ್ರವಾರ ಬೆಳಗ್ಗೆನೆ ತೋರಣನೂ ಕಟ್ಟಿಸ್ಬೋದು. ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೆ, ಮೂವತ್ತ್ಮೂರು ಕಾಯಿನು ಮತ್ತು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು, ಆರು ಕವಡೆ, ಆರು ಬಟ್ಲಡಿಕೆ ಮತ್ತು ಒಂದು ಶ್ರೀಫಲ, ಗುಂಡಡಿಕೆ. ಅಂದರೆ ಬಟ್ಲಡಿಕೆ ಸಿಗ್ಲಿಲ್ಲ ಅಂದರೆ ನೀವು ಗುಂಡಡಿಕೆ ಇಟ್ಕೋಬೋದು. ಅದ್ರ ಜೊತೆಗೆ ತವರೆ ಬೀಜ, ಗೋಮತಿ ಚಕ್ರ ಮತ್ತು ಬಾದಾಮಿ, ಖರ್ಜೂರ, ಏಲಕ್ಕಿ ಕಾಯಿ, ಲವಂಗ ಇದಿಷ್ಟನ್ನು ಕೂಡ ಒಂದು ಬಟ್ಲಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಇದನ್ನೆಲ್ಲನೂ ಕೂಡ ನೀವು ಆದಷ್ಟು ಹಿಂದಿನ ದಿನನೇ ತಯಾರಿ ಮಾಡಿ ಇಟ್ಕೊಳ್ಳಿ. ಪೂಜೆಗೆ ಬೇಕಾಗಿರುವಂಥ ಮಣೆಗಳು, ರಂಗೋಲಿ ಪುಡಿ, ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, ದೀಪದ ಬತ್ತಿ, ತುಪ್ಪದ ಬತ್ತಿಗಳು ಇದನ್ನೆಲ್ಲನೂ ಕೂಡ ರೆಡಿ ಮಾಡಿ ಜೋಡಿಸಿ ಇಟ್ಕೊಳ್ಳಿ. ಆದಷ್ಟು ಗುರುವಾರನೇ ನೀವು ಇದೆಲ್ಲ ಮಾಡ್ಕೋಬಹುದು. ಆ ನಂತರ ನೀವು ಎಲ್ಲೇ ಕಳಸನ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಕೊಂಡಿದ್ದೀರಾ, ದೇವ್ರ ಮನೆಯಲ್ಲಿ ಅಥವಾ ಹೊರಗಡೆ ನೀವು ಎಲ್ಲಿ ಇಡಬೇಕು ಅಂದ್ಕೊಂಡಿದ್ದೀರೋ ಆ ಜಾಗನೂ ಕೂಡ ಅಷ್ಟೇ ಸ್ವಲ್ಪ ಗೋಮೂತ್ರ, ಅರಿಶಿಣದ ನೀರು ಹಾಕಿ ಚೆನ್ನಾಗಿ ಒರೆಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತು ಪೀಠಗಳನ್ನೆಲ್ಲ ಜೋಡಿಸ್ಕೊಂಡು ಒಂದು ಹಳದಿ ಬಟ್ಟೆನ ಹಾಕಿ, ಅಥವಾ ದೇವ್ರ ಮನೇಲೇ ಇಡೋದಾದರೆ ನೀವು ಬಟ್ಟೆ ಹಾಕಲಿಲ್ಲ ಅಂದರೂ ಪರವಾಗಿಲ್ಲ. ಕಾರಣ, ದೀಪಗಳೆಲ್ಲ ಹಚ್ತೀರಾ, ಊದ್ಬತ್ತಿ, ಧೂಪ, ಸಾಂಬ್ರಾಣಿ ಇದನ್ನೆಲ್ಲ ಹಾಕ್ತಾ ಇರ್ತೀರಾ, ಬಟ್ಟೆಗಳಿಗೆ ಕಿಡಿ ತಾಗಬಾರ್ದು, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತೆ ದೇವರಿಗೆ ಸೀರೆ ಉಡ್ಸಿರ್ತೀರಾ ಅಂದರೆ ಸ್ವಲ್ಪ ದೂರದಲ್ಲೇನೆ ದೀಪ ಹಚ್ಚಿ, ದೇವಿ ಪಕ್ಕದಲ್ಲೇ ದೀಪದ ಕಂಬ ಎಲ್ಲ ಇಟ್ಟು ದೀಪ ಹಚ್ಚಬೇಕು ಅಂತ ಏನಿಲ್ಲ. ಆಮೇಲೆ ಮತ್ತೆ ಕಮೆಂಟಲ್ಲಿ ಹೇಳ್ತೀರಾ ಬಟ್ಟೆಗೆ ಕಿಡಿ ಬಿದ್ದುಬಿಟ್ಟಿದೆ, ನನ್ನ ಸೀರೆಗೆ ಕಿಡಿ ತಾಕ್ಬಿಟ್ಟಿದೆ ಅಂತ. ದಯವಿಟ್ಟು ನೀವು ಏನೇ ಮಾಡಿದ್ರು ಹುಷಾರಾಗಿ ಮಾಡಿ. ಆ ರೀತಿ ಹೊಸ ಬಟ್ಟೆಗಳಿಗೆಲ್ಲ ಬೆಂಕಿ ಕಿಡಿ ತಾಕಿಸ್ಕೋಬಾರ್ದು, ಹಾಗಾಗಿ ಹೇಳ್ತಾ ಇದ್ದೀನಿ. ನೀವು ಎಲ್ಲಿ ಕಳಸನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಆ ಜಾಗನ ಚೆನ್ನಾಗಿ ಒರೆಸಿ ಅಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕೊಳ್ಳಿ. ಅದ್ರ ಮೇಲೆ ಒಂದು ಮಣೆನ ಇಟ್ಟು ಅದ್ರ ಮೇಲೆ ಬಾಳೆ ಎಲೆ ಅಥವಾ ಒಂದು ತಾಮ್ರದ ತಟ್ಟೆ, ಅಡಿಕೆ ತಟ್ಟೆನ ಇಟ್ಟು ಅದರಲ್ಲಿ ಅಕ್ಕಿನ ತುಂಬಿಸಿ ಶ್ರೀಂ ಅಂತ ಬೀಜಾಕ್ಷರಿ ಮಂತ್ರನ ಬರೆದು ಅದ್ರೊಳ ಅದ್ರ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲನೂ ಹಾಕಿ ಕೆಂಪು ಹೂಗಳನ್ನು ಹಾಕಿ ಆ ಕಳಸ ಪ್ರತಿಷ್ಠಾಪನೆಗೆ ಅಂದರೆ ವರಮಹಾಲಕ್ಷ್ಮಿಗೆ ಆಸನವನ್ನ ರೆಡಿ ಮಾಡಬೇಕು. ಅದ್ರ ಮೇಲೆ ಕಳಸನ ಪ್ರತಿಷ್ಠಾಪನೆ ಮಾಡಬೇಕು. ಕಳಸ ಯಾವಾಗ ಇಡಬೇಕು? ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಇಡಬೇಕು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ನಿಮಗೆ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಅದಕ್ಕಿಂತ ಮೊದಲು ನೀವು ಕಳಸ ಪ್ರತಿಷ್ಠಾಪನೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಅಂದರೆ ಸುಮಾರು ಒಂದು ಎರಡು ಗಂಟೆಗೆ ನೀವು ಸ್ನಾನ ಮಾಡಿಕೊಂಡು ಕಳಸ ಇಡೋದಕ್ಕೆ ಶುರು ಮಾಡ್ಕೊಳ್ಳಿ. ಕಳಸದ ಅಲಂಕಾರ ಎಲ್ಲ ಮುಗಿಯೋ ಹೊತ್ತಿಗೆ ನಿಮ್ಮ ಪೂಜೆ ಸಮಯಕ್ಕೂ ಸರಿ ಹೋಗುತ್ತೆ. ಹಾಗಾಗಿ ಹಿಂದಿನ ದಿನನೇ ಕಳಸ ಮಾತ್ರ ಇಡಕ್ಕೆ ಹೋಗಬೇಡಿ. ನೀವು ಗಂಗೆ ಪೂಜೆ ಮಾಡಿ ನೀರೆಲ್ಲ ತುಂಬಿಸಿಟ್ಕೊಳ್ಳಿ, ತಟ್ಟೆಗಳೆಲ್ಲ ಜೋಡಿಸಿಟ್ಕೊಳ್ಳಿ. ಪೂಜಾ ರೂಮಲ್ಲಿ ನೀವು ಪೀಠಗಳನ್ನು ಕೂಡ ಎಲ್ಲನೂ ಹಾಕಿ ರೆಡಿ ಮಾಡಿ ಬಿಟ್ಬಿಡಿ. ರಾತ್ರಿ ಎರಡು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಆಮೇಲೆ ನೀವು ಕಳಸ ಇಡೋದಕ್ಕೆ ಶುರು ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಸ ಇಡ್ಬೋದು, ತುಂಬಾನೇ ಒಳ್ಳೆಯದು. ಕಳಸನ ಇಟ್ಟು ಗಂಗೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಗಂಗೆ ಮಂತ್ರನ ಹೇಳ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಅದರೊಳಗಡೆ ಅರಿಶಿಣ, ಕುಂಕುಮ, ಬೆಳ್ಳಿ ಕಾಯಿನು, ಒಂದು ಗುಂಡಡಿಕೆ ಮತ್ತು ಒಂದು ಲಾವಂಚದ ಬೇರು ಇದಿಷ್ಟನ್ನು ಮಾತ್ರ ಕಳಸದ ಚೆಂಬೊಳಗಡೆ ಹಾಕಿ, ನೀವೇನಾದರೂ ಬಿಲ್ವಪತ್ರೆ ಏನಾದರೂ ತಂದಿಟ್ಕೊಂಡಿದ್ರೆ ಒಂದು ಬಿಲ್ವಪತ್ರೆ ಎಲೆನ ಹಾಕ್ಬೋದು ಅಥವಾ ಕೆಂಪು ಹೂನು ಬೇಕಾದರೂ ಹಾಕ್ಬೋದು. ಇದಿಷ್ಟನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ನೀವು ಸೀರೆ ಉಡಿಸ್ತೀರಾ ಅಥವಾ ಈ ರೀತಿ ಬ್ಲೌಸ್ ಪೀಸ್ನ ಉಡಿಸ್ತೀರಾ, ಉಡಿಸ್ಕೋಬಹುದು. ಅದಾದ್ಮೇಲೆ ವೀಳ್ಯದೆಲೆ ಅಥವಾ ಮಾವಿನ ಎಲೆನ ಇಡಬೇಕು. ಮಾವಿನ ಎಲೆ ಇಡೋದಾದ್ರೆ ಮುಂದೆ ತುದಿ ಕುಚ್ಚು ಥರ ಬಂದಿರುತ್ತೆ ನೋಡಿ, ಐದು ಎಲೆ ಒಂಬತ್ತು ಎಲೆ ಇರುತ್ತಲ್ಲ, ಆ ಥರ ಒಂದು ಕುಚ್ಚು ಪೂರ್ತಿಯಾಗಿ ನೀವು ಹಾಕಬೇಕು. ವೀಳ್ಯದೆಲೆ ಹಾಕೋದಾದ್ರೆ ಐದು ವೀಳ್ಯದೆಲೆನ ಹಾಕಿ ಅದ್ರ ಮೇಲೆ ತೆಂಗಿನಕಾಯಿನ ಇಟ್ಟು ಒಡವೆಗಳನ್ನೆಲ್ಲ ಹಾಕಿ, ಏನು ಒಡವೆ ಇರುತ್ತೆ ಅದನ್ನು ಹಾಕಿ. ಚಿನ್ನದ ಒಡವೆ ನೀವು ಬಳಸಿರುವಂಥದ್ದನ್ನು ಹಾಕೋದಾದರೆ ಒಂದು ಸಲ ಚೆನ್ನಾಗಿ ಅರಿಶಿಣದ ನೀರಲ್ಲಿ ಮತ್ತು ಚೆನ್ನಾಗಿರುವಂಥ ನೀರಲ್ಲಿ ತೊಳೆದು ಒರೆಸಿ ಆಮೇಲೆ ಹಾಕಿ. ಅಥವಾ ದೇವರಿಗೆ ಅಂತ ನೀವು ಸಪ್ರೇಟಾಗಿ ಏನಾದರೂ ಆರ್ಟಿಫಿಷಿಯಲ್ ಒಡವೆಗಳನ್ನ ಏನಾದರೂ ಇಟ್ಟಿದ್ರೆ ಅದನ್ನು ಕೂಡ ಒಂದು ಸ್ವಲ್ಪ ಅರಿಶಿಣ ನೀರನ್ನ ಪ್ರೋಕ್ಷಣೆ ಮಾಡಿ ಕಳಸಕ್ಕೆ ಹಾಕಿ ಆಮೇಲೆ ಕೊನೆಯಲ್ಲಿ ಮೊಗಸಿರಿನ ಇಡಬೇಕು. ಮೊಗಸಿರಿ ಇಡೋದಕ್ಕೂ ಮುಂಚೆನೇ ಮೂಗುತಿ, ಕಿವಿ ಓಲೆ ಎಲ್ಲನೂ ಕೂಡ ಹಾಕಿ ರೆಡಿ ಮಾಡಿ ಇಟ್ಬಿಡಿ. ಆನಂತರ ಮೊಗಸಿರಿನ ಇಟ್ಟು ನೀವು ಕಳಸದ ಅಲಂಕಾರನ ಮಾಡ್ಕೋಬಹುದು. ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರದ ಬಗ್ಗೆ ಕೂಡ ಕೇಳಿದರೆ ಎಷ್ಟು ಇಡಬೇಕು, ಲೆಕ್ಕ ಹಾಕಬೇಕಾ ಅಂತ. ನಾನಂತೂ ಈ ರೀತಿ ಎಲ್ಲ ಲೆಕ್ಕ ಹಾಕಿ ಯಾವತ್ತೂ ಹಾಕಿಲ್ಲ. ಎರಡು ಎಳೆ ಯಾವಾಗಲೂ ಹಾಕ್ತಾ ಇರ್ತೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಐದು ಎಳೆ ಅಥವಾ ಎಂಟು ಎಳೆ ಹಾಕ್ಬೋದು. ಎಂಟು ಎಳೆ ಅಥವಾ ಐದು ಎಳೆ ಗೆಜ್ಜೆ ವಸ್ತ್ರನ ಸುತ್ತಿ ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ನೀವು ಅಳತೆ ಮಾಡ್ಕೊಂಡು ಹಾಕಿ. ನೀವು ಹೂವು, ಸರಗಳು ಎಲ್ಲ ಎಷ್ಟು ಉದ್ದಕ್ಕೆ ಸ್ಟೆಪ್ ಬೈ ಸ್ಟೆಪ್ ನೀವು ಹಾಕಿರ್ತೀರೋ ಅದರ ಅಳತೆಗೆ ತಕ್ಕ ಹಾಗೆ ಐದು ಎಳೆ ಅಥವಾ ಎಂಟು ಎಳೆ ಗೆಜ್ಜೆ ವಸ್ತ್ರನ ಹಾಕ್ಬೋದು, ಅಥವಾ ಎರಡು ಎಳೆ ಗೆಜ್ಜೆ ವಸ್ತ್ರ ಕೂಡ ಹಾಕ್ಬೋದು. ಈ ರೀತಿ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ನೀವು ಪೂರ್ತಿಯಾಗಿ ಕಳಸದ ಅಲಂಕಾರನ ಮಾಡ್ಕೊಳ್ಳಿ. ತಾವರೆ ಹೂವು, ಕೆಂಪು ಹೂಗಳು, ಮಲ್ಲಿಗೆ ಹೂವು ಅಥವಾ ಹೂವಿನ ಹಾರಗಳು ನಿಮ್ಮ ಶಕ್ತ್ಯಾನುಸಾರ ಆ ದಿನ ಎಷ್ಟೆಲ್ಲ ಬಗೆ ಹೂಗಳನ್ನ ತಂದಿರ್ತೀರೋ ಎಲ್ಲನೂ ಅಮ್ಮನವ್ರಿಗೆ ಹಾಕಿ ಅಲಂಕಾರ ಮಾಡಿ. ದೇವ್ರ ಮನೇಲಿ ಲಕ್ಷ್ಮಿ ಕೂರಿಸೋದಾದ್ರೆ ನೀವು ಪ್ರತಿದಿನದ ಕಳಸ ಏನು ಇಡ್ತೀರಲ್ವ ಅದೇ ಕಳಸಕ್ಕೇನೆ ಅಲಂಕಾರ ಮಾಡಿ ಲಕ್ಷ್ಮಿನ ಕೂರಿಸ್ಬೋದು. ಅದೇ ಕಳಸನ ಮತ್ತೆ ವಿಸರ್ಜನೆ ಮಾಡ್ಕೋಬಹುದು. ದೇವ್ರ ಮನೇಲಿ ಇಡೋದಾದ್ರೆ ಎರಡು ಕಳಸ ಇಡಬೇಕು ಅಂತೇನಿಲ್ಲ. ನೀವೇನಾದರೂ ಎಲೆ ಕಳಸ ಇಡ್ತೀರಾ ಅನ್ನೋರಾದರೆ ಎರಡು ಕಳಸ ಇಟ್ಕೊಳ್ಳಿ. ವರಮಹಾಲಕ್ಷ್ಮಿ ಕಳಸ ತೆಂಗಿನಕಾಯಿ ಇಟ್ಟು ಸಪ್ರೇಟಾಗಿ ಇಟ್ಕೊಳ್ಳಿ. ಎಲೆ ಕಳಸನ ಅದ್ರ ಮುಂಭಾಗದಲ್ಲಿ, ಅಂದರೆ ನೀವು ಪ್ರತಿದಿನ ಏನು ಇಡ್ತಾ ಇರ್ತೀರೋ ಮಾಮೂಲಿ ಕಳಸ ಈ ಕಳಸದ ಪಕ್ಕದಲ್ಲಿ ಅಥವಾ ಮುಂಭಾಗದಲ್ಲಿ ಇಡ್ಬೋದು. ಅಥವಾ ನೀವೇನಾದರೂ ಹೊರಗಡೆ ಹಾಲ್ನಲ್ಲಿ ಲಕ್ಷ್ಮಿ ಕೂರಿಸ್ತೀರಾ ಅಂದರೆ ದೇವ್ರ ಮನೇಲಿ ನೀವು ಯಾವಾಗಲೂ ಯಾವ ರೀತಿ ರೆಡಿ ಮಾಡ್ಕೋತೀರೋ ಕಳಸ ಇಟ್ಟು ಅದೇ ರೀತಿ ಮಾಡಿ ಹೊರಗಡೆ ವರಮಹಾಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಿ. ಇನ್ನು ಮಡ್ಲಕ್ಕಿ ಗಂಟು ಕೂಡ ಈಗ ನೀವು ನೋಡಿದ್ರಿ ಅಲ್ವಾ, ಕಳಸದ ಪಕ್ಕದಲ್ಲಿ ಬಲಭಾಗದಲ್ಲಿ ಇಡಬೇಕು. ಹಬ್ಬ ಮುಗಿದ್ಮೇಲೆ ನೀವೆಲ್ಲನೂ ವಿಸರ್ಜನೆ ಮಾಡಿ ಆದಮೇಲೆ ನಿಮ್ಮ ಮನೆ ದೇವ್ರಿಗೆ ಬೇಕಾದರೆ ಸಲ್ಲಿಸಿ, ಅಥವಾ ನೀವೇ ಕೂಡ ಮನೇಲಿ ಅದನ್ನು ಉಪಯೋಗಿಸ್ಕೋಬೋದು. ಇದ್ರ ಬಗ್ಗೆ ಮತ್ತೆ ಪ್ರಶ್ನೆ ಕೇಳಿದ್ರಿ, ಹಾಗಾಗಿ ಹೇಳ್ತಾ ಇದ್ದೀನಿ. ನೀವೇ ಮನೇಲಿ ಅದನ್ನು ಸಿಹಿ ಏನಾದರೂ ಮಾಡಿಕೊಂಡು, ಸ್ವೀಟ್ ಅಡುಗೆ ಏನಾದರೂ ಮಾಡಿಕೊಂಡು ಮನೆಯವರೆಲ್ಲರೂ ಕೂಡ ತಿನ್ಬೋದು, ಅಥವಾ ದೇವಸ್ಥಾನಕ್ಕೆ ಕೂಡ ಕೊಡ್ಬೋದು. ಕೆಲವರೆಲ್ಲ ನಮ್ಮ ಮನೇಲಿ ಲಕ್ಷ್ಮಿ ಕೂರಿಸಿ ನಮ್ಮ ಮನೆ ಲಕ್ಷ್ಮಿಗೆ ಕೊಟ್ಟಿರೋದನ್ನ ಯಾಕೆ ದೇವಸ್ಥಾನ ಕೊಡ್ಬೋದು ಅಂತಲೂ ಪ್ರಶ್ನೆ ಕೇಳಿದ್ದೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಮನೇಲಿ ಮಾಡಿದ್ರು ಕೂಡ ಪ್ರಸಾದ ಮಾಡಿಕೊಂಡು ನೀವೇ ತಿನ್ನೋದು, ನಾವು ದೇವಸ್ಥಾನಕ್ಕೆ ಕೊಟ್ಟರು ಕೂಡ ಅಲ್ಲಿ ಪ್ರಸಾದ ಮಾಡಿ ನಾಲ್ಕು ಜನಕ್ಕೆ ಹಂಚ್ತಾರೆ. ಹಾಗಾಗಿ ದೇವಸ್ಥಾನಕ್ಕೂ ಕೊಡ್ಬೋದು ಅಥವಾ ಮನೆಯಲ್ಲಿ ನೀವೇ ಅದನ್ನು ಉಪಯೋಗಿಸ್ಕೋಬಹುದು. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಕಳಸದ ಮುಂಭಾಗದಲ್ಲೇ ಜೋಡಿಸ್ಬೇಕು.
ಮತ್ತು ನಿಮ್ಮ ದೇವ್ರ ಮನೇಲಾಗಲಿ ಅಥವಾ ನೀವೇನು ಹೊರಗಡೆ ಲಕ್ಷ್ಮಿ ಕೂರಿಸ್ತೀರಾ, ನೀವು ಎಷ್ಟು ಸ್ಟೆಪ್ಸ್ ಮಾಡಿರ್ತೀರ, ಯಾವ ರೀತಿ ಜಾಗ ಎಲ್ಲ ಮಾಡ್ಕೊಂಡಿರ್ತೀರ ನೋಡಿಕೊಂಡು ಮಾಡಿ. ಮತ್ತು ಸ್ಟೆಪ್ಸ್ ಮಾಡುವಾಗಲೂ ಕೂಡ ಅಷ್ಟೇ ಬೆಸ ಸಂಖ್ಯೆಯಲ್ಲೇ ಮಾಡಬೇಕು. ಒಂದು, ಮೂರು, ಐದು ಈ ಥರ ಮಾಡಬೇಕು. ಇಲ್ಲಾಂದರೆ ಒಂದೇ ಸ್ಟೆಪ್ ಮಾಡಿ ನೀಟಾಗಿ ಎಲ್ಲನೂ ಕೂಡ ಅಲ್ಲೇ ಜೋಡಿಸ್ಬೋದು. ವ್ರತದ ಬುಕ್ಕು ಯಾರಾದರೂ ತೊಗೊಂಡಿಲ್ಲ ಅಂದರೆ ಮೊದಲು ತಗೊಳ್ಳಿ. ಈ ಒಂದು ಬುಕ್ ಇದ್ದರೆ ನಿಮಗೆ ಪೂಜೆ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಇದರಲ್ಲಿ ತುಂಬ ಮಂತ್ರಗಳನ್ನ ಕೊಟ್ಟಿರ್ತಾರೆ. ಇಷ್ಟೆಲ್ಲ ಹೇಳೋದಕ್ಕಾಗಲ್ಲ. ನೀವು ಯಾವ್ಯಾವ ಮಂತ್ರನ ಹೇಳ್ಕೊಂಡು ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ತುಂಬ ಜನ ಸಂಕಲ್ಪ ಮಂತ್ರ ಕೇಳ್ತಾ ಇರ್ತೀರಲ್ವ, ಈ ಒಂದು ವ್ರತದ ಬುಕ್ಕನ್ನು ತೊಗೊಂಬಿಡಿ. ಇದರಲ್ಲಿ ಸಂಕಲ್ಪ ಮಂತ್ರ ಇರುತ್ತೆ. ನೀವು ಯಾವುದೇ ಪೂಜೆ ಮಾಡಿದ್ರೂ ಈ ಸಂಕಲ್ಪ ಮಂತ್ರನ ಹೇಳ್ಕೊಬೋದು. ಕೊನೆಯಲ್ಲಿ ನೀವು ಯಾವ ಪೂಜೆ ಮಾಡ್ತಾ ಇದ್ದೀರಾ ಅದನ್ನು ಸೇರಿಸ್ಕೋಬೇಕು ಅಷ್ಟೇ. ಈ ಬುಕ್ಕನ್ನು ಓಪನ್ ಮಾಡುವಾಗಲೇ ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ಕೊಂಡು ಓಪನ್ ಮಾಡಬೇಕು. ಆನಂತರ ನೋಡಿ, ಇಲ್ಲಿ ಪಕ್ಕದಲ್ಲೇ ದೀಪದ ಮಂತ್ರ ಇದೆ, ಅಂದರೆ ದೀಪಲಕ್ಷ್ಮಿ ಸ್ತೋತ್ರ. ನಾವು ದೀಪ ಹಚ್ಚುವಾಗ ಈ ಸ್ತೋತ್ರನ ಹೇಳ್ಕೋಬೇಕು. ಇದನ್ನ ಹೇಳೋಕೆ ಬರಲ್ಲ ಅನ್ನೋರು ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರು ಬುದ್ಧಿರ್ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೆ. ದೀಪರ್ಜ್ಯೋತಿ ಪರಬ್ರಹ್ಮ ದೀಪರ್ಜ್ಯೋತಿ ಜನಾರ್ದನಃ ದೀಪೋ ಹರತಿ ಪಾಪಾನಿ ಪ್ರಾತಃ ದೀಪಂ ನಮೋಸ್ತುತೆ. ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡು ನೀವು ಕೂಡ ರೆಡಿಯಾಗಿ ಕೂತ್ಕೊಂಡಾಗ ದೀಪ ಹಚ್ಚುವಾಗ ಈ ಮಂತ್ರ ಹೇಳ್ಕೋಬೇಕು. ಅದಾದ ನಂತರ ಸಂಕಲ್ಪ ಮಂತ್ರ ಇದರಲ್ಲೇ ಕೊಟ್ಟಿದ್ದಾರೆ. ಈ ಸಂಕಲ್ಪ ಮಂತ್ರನ ಹೇಳ್ಕೊಳ್ಳಿ. ಆವತ್ತಿನ ದಿನ ಯಾವ ತಿಥಿ, ನಕ್ಷತ್ರ, ವಾರ ಅದನ್ನು ಹೇಳ್ಕೋಬೇಕು. ಕೊನೆಯಲ್ಲಿ ನೀವು ಯಾವ ಪೂಜೆ ಮಾಡ್ತಾ ಇದ್ದೀರಾ ಅದನ್ನು ಹೇಳ್ಕೋಬೇಕು. ಸಂಕಲ್ಪ ಆದಮೇಲೆ ಗಂಗೆನ ನೀವು ಕಳಸ ಇಡುವಾಗಲೇ ಗಂಗೆನ ಸ್ಮರಣೆ ಮಾಡಿದ್ದೀರಾ. ಪೂಜೆಗೆ ಕೂತ್ಕೊಳ್ಳುವಾಗ ಒಂದು ತಾಮ್ರದ ಚೆಂಬು ಅಥವಾ ಪಂಚಪತ್ರೆಯಲ್ಲಿ ನೀರನ್ನ ಇಟ್ಕೊಂಡಿರಬೇಕು. ಯಾಕಂದರೆ ಆ ನೀರು ಈಗ ಪೂಜೆಗೆ ಬಳಸ್ತೀರಲ್ವ, ಹಾಗಾಗಿ ಮತ್ತೆ ಇನ್ನೊಂದ್ಸಲ ಅದ್ರ ಮೇಲೆ ಕೈನ ಇಟ್ಟು ಗಂಗೆ ಮಂತ್ರನ ಹೇಳ್ಕೋಬೇಕು. ಅದಾದಮೇಲೆ ಗಣಪತಿಯ ಪ್ರಾರ್ಥನೆ ಮಾಡ್ಕೋಬೇಕು. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಗಣಪತಿಯನ್ನ ಪ್ರಾರ್ಥನೆ ಮಾಡ್ತಾ ನೀವು ಒಂದು ದಿನ ಲಕ್ಷ್ಮಿ ಕೂರಿಸ್ತೀರಾ ಅಥವಾ ಎರಡು ದಿನ ಕೂರಿಸ್ತೀರಾ ಅದನ್ನು ಹೇಳ್ಕೊಂಡು ನನ್ನ ಪೂಜೆ ನಿರ್ವಿಘ್ನವಾಗಿ ಆಗಲಿ, ನನ್ನ ಪೂಜೆ ಮಹಾಲಕ್ಷ್ಮಿಗೆ ಪ್ರಿಯವಾಗಲಿ ಅಂತ ಕೇಳಿಕೊಂಡು ನಿಮ್ಮ ಮನೆ ದೇವರನ್ನ ನೆನೆಸ್ಕೊಂಡು ಲಕ್ಷ್ಮೀ ನಾರಾಯಣರನ್ನ ನೆನೆಸ್ಕೊಂಡು ಆ ಹೂವು ಅಕ್ಷತೆಯನ್ನು ಗಣಪತಿ ಹತ್ರ ಹಾಕಬೇಕು. ಆಮೇಲೆ ಆ ನೀರೊಳಗಡೆ ಒಂದು ಹೂನ ಅದ್ದಿ ಎಲ್ಲದ್ರ ಮೇಲೂ ಪ್ರೋಕ್ಷಣೆ ಮಾಡಬೇಕು. ಅಪವಿತ್ರಂ ಪವಿತ್ರಯಾಮಿ ಅಂತ ಹೇಳಿ ಪೂಜಾ ಸಾಮಗ್ರಿಗಳ ಮೇಲೆ, ಕಳಶದ ಮೇಲೆ, ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೇಕು. ಆ ನಂತರ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಅಂದರೆ ಕಳಸವನ್ನು ಮುಟ್ಟಿ ಕದ್ಲಿಸಕ್ಕೆ ಹೋಗ್ಬೇಡಿ, ಹುಷಾರಾಗಿ ಮುಟ್ಟಬೇಕು. ಕಳಸವನ್ನು ಮುಟ್ಟಿ ಪ್ರಾಣ ಪ್ರತಿಷ್ಠಾಪನ ಮಂತ್ರ ಈ ಬುಕ್ನಲ್ಲಿರುತ್ತೆ. ಆ ಮಂತ್ರ ತುಂಬ ದೊಡ್ಡದಾಗಿದೆ, ಅದನ್ನು ಹೇಳೋಕ್ಕೆ ಆಗಲ್ಲ ಅಥವಾ ಹೇಳೋಕ್ಕೆ ಬರಲ್ಲ ಅನ್ನೋರು ವರಮಹಾಲಕ್ಷ್ಮಿ ಆವಾಹಯಾಮಿ, ಶ್ರೀ ವರಮಹಾಲಕ್ಷ್ಮಿ ಆವಾಹಯಾಮಿ ಅಂತ ಮೂರು ಸಲ ಹೇಳಿ.
ನೀವು ಕಳಸನೇ ಮುಟ್ಟಬೇಕು ಅಂತೇನಿಲ್ಲ, ನೀವು ಸೀರೆ ಉಡ್ಸಿರ್ತೀರ ಅಥವಾ ಬ್ಲೌಸ್ ಪೀಸ್ ಉಡ್ಸಿರ್ತೀರ, ಅದ್ರ ಮೇಲೆ ಸುಮ್ಮನೆ ಹಾಗೆ ಕೈ ಇಟ್ಟು ಮೂರು ಸಲ ಹೇಳಬೇಕು. ಅಂದರೆ ವರಮಹಾಲಕ್ಷ್ಮಿನ ಕರಿಬೇಕು, ಬಂದು ಇಲ್ಲಿ ಕೂತ್ಕೊಳ್ಳಮ್ಮ, ನಾನು ಪೂಜೆ ಮಾಡ್ತೀನಿ ಸ್ವೀಕರಿಸು ಅಂತ ಹೇಳಿ ವರಮಹಾಲಕ್ಷ್ಮಿ ಆವಾಹಯಾಮಿ ಅಂತ ಮೂರು ಸಲ ಹೇಳಿ. ಆಮೇಲೆ ನೀವು ವ್ರತದ ದಾರ ಕಟ್ಟಿಟ್ಟಿರ್ತೀರಲ್ಲ, ಅದನ್ನು ಕಳಸದ ಮುಂದೆ ಇಡಬೇಕು. ಅರಿಶಿನ ಕುಂಕುಮ ಹಚ್ಚಬೇಕು, ನಮಸ್ಕಾರ ಮಾಡ್ಕೋಬೇಕು. ಅರ್ಚನೆ ಮಾಡೋದಕ್ಕೆ ಸ್ವಲ್ಪ ಬಿಲ್ವಪತ್ರೆ, ಮರುಗ, ದವನ ಮತ್ತು ಬಿಡಿ ಹೂಗಳು, ಸುಗಂಧ ಭರಿತವಾದಂಥ ಹೂಗಳನ್ನೆಲ್ಲ ಮತ್ತು ಅಕ್ಷತೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ದೇವಿಗೆ ಷೋಡಶೋಪಚಾರ ಪೂಜೆ ಮತ್ತು ಅಂಗಪೂಜೆಗಳನ್ನ ಮಾಡಬೇಕು. ಆ ಮಂತ್ರ ಕೂಡ ಇದರಲ್ಲೇ ಕೊಟ್ಟಿರ್ತಾರೆ. ಷೋಡಶೋಪಚಾರ ಪೂಜೆ ಅಂದರೆ ಅಮ್ಮನವ್ರಿಗೆ ಅಲಂಕಾರ ಮಾಡೋದು. ಹದಿನಾರು ಬಗೆಯ ಪೂಜೆ ಇರುತ್ತೆ. ಅಂದರೆ ಈಗ ನಾವು ಕುಂಕುಮ ಹಚ್ತಾ ಇದ್ದೀನಿ, ಅರಿಶಿನ ಹಚ್ತಾ ಇದ್ದೀನಿ, ಹೂವು ಇಡ್ತಾ ಇದ್ದೀನಿ, ಸೀರೆ ಉಡಿಸ್ತಾ ಇದ್ದೀನಿ, ಒಡವೆ ಹಾಕ್ತಾ ಇದ್ದೀನಿ ಅಂತೆಲ್ಲ ಹೇಳ್ಕೊಂಡು ಪೂಜೆ ಮಾಡುವಂಥ ವಿಧಾನ. ಇದ್ರದ್ದು ಮಂತ್ರ ಕೂಡ ತುಂಬ ದೊಡ್ಡದಾಗಿರುತ್ತೆ. ಹೇಳಕ್ಕೆ ಬರೋರು ಅದನ್ನು ಒಟ್ಟಿಗೆ ಹೇಳ್ಕೊಳ್ಳಿ, ಹೇಳಕ್ಕೆ ಬರಲ್ಲ ಅನ್ನೋರು ಒಂದು ಹೂವಲ್ಲಿ ಅಕ್ಷತೆ ಎತ್ಕೊಂಡು ಮತ್ತೆ ಅರಿಶಿನ ಅದ್ದಿ ಅರಿಶಿಣ ಸಮರ್ಪಯಾಮಿ ಅಂತ ಹೂನ ಹಾಕಬೇಕು. ಮತ್ತೆ ಅದೇ ಥರ ಇನ್ನೊಂದು ಹೂನ ತಗೋಬೇಕು, ಕುಂಕುಮದಲ್ಲಿ ಅದ್ದಬೇಕು, ಸ್ವಲ್ಪ ಅಕ್ಷತೆನೂ ಸೇರಿಸ್ಕೊಂಡು ಕುಂಕುಮಂ ಸಮರ್ಪಯಾಮಿ ಅಂತ ಹಾಕಬೇಕು. ಇದೇ ಥರನೇ ಸ್ವಲ್ಪ ಬಿಡಿ ಹೂವನ್ನ ಎತ್ಕೊಂಡು ಹೂವನ್ನು ಅರ್ಪಿಸಿದ್ದೀನಿ ಅಂತ ಹೂವನ್ನು ಕಳಸದ ಹತ್ರ ಹಾಕಬೇಕು. ಆನಂತರ ಗೆಜ್ಜೆ ವಸ್ತ್ರನೂ ಹಾಕಿದ್ದೀನಿ ಅಂತ ಹೇಳಿ ಗೆಜ್ಜೆ ವಸ್ತ್ರ ಸಮರ್ಪಯಾಮಿ ಅಂತ ಹಾಕಬೇಕು. ಇದೇ ರೀತಿ ಷೋಡಶೋಪಚಾರ ಪೂಜಂ ಸಮರ್ಪಯಾಮಿ ಅಂತ ಹೇಳಿ ಹೂವು ಅಕ್ಷತೆ ಎಲ್ಲನೂ ಕೂಡ ಕಳಸದ ಹತ್ರ ಹಾಕಬೇಕು. ಅದಾದಮೇಲೆ ಅಂಗಪೂಜೆನ ಮಾಡಬೇಕು. ಅದ್ರದ್ದು ಕೂಡ ಮಂತ್ರಗಳು ಇದರಲ್ಲೇ ಇದೆ, ಅಂದರೆ ಈ ವ್ರತದ ಬುಕ್ಕಲ್ಲೇ ಇದೆ. ಅತಾಂಗ ಪೂಜಾ ಅಂತ ಕೊಟ್ಟಿರ್ತಾರೆ ನೋಡಿ. ಓಂ ರಮಾಯೈ ನಮಃ ಪಾದೌ ಪೂಜೆಯಮಿ. ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೋಬೇಕು, ಪಾದದ ಹತ್ರ ಹೂಗಳನ್ನ ಹಾಕಬೇಕು. ಅದೇ ರೀತಿ ಓಂ ಕ್ಷೀರಾಬ್ದಿ ತನಯಾಯೈ ನಮಃ ಗುಲ್ಫೌ ಪೂಜೆಯಾಮಿ. ಹೀಗೆ ಒಂದೊಂದೇ ದೇವಿಯ ಅಂಗಗಳನ್ನು ಇಲ್ಲಿ ಹೇಳ್ತಾ ಪೂಜೆಯನ್ನು ಮಾಡಬೇಕು. ನಿಮಗೆ ಹೇಳಕ್ಕೆ ಬಂದರೆ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡಿ. ಆ ನಂತರ ಪುಷ್ಪ ಪೂಜೆ ಮಾಡಬೇಕು. ಯಾವ ಥರ ಅಂತಂದರೆ, ಈಗ ದೇವಿಗೆ ಪರಿಮಳ ಭರಿತವಾದಂಥ ಎಲ್ಲ ಹೂಗಳು ತುಂಬ ಇಷ್ಟ. ಹಾಗಾಗಿ ಎಲ್ಲ ರೀತಿ ಹೂಗಳು, ನೀವು ಎಷ್ಟು ಹೂಗಳನ್ನ ಅವತ್ತೊಂದು ದಿನ ತಂದಿರ್ತೀರೋ, ಪತ್ರೆಗಳು ಎಷ್ಟು ಇಟ್ಕೊಂಡಿರ್ತೀರೋ ಅದೆಲ್ಲನೂ ಒಟ್ಟಿಗೆ ಕೈಯಲ್ಲಿ ಇಟ್ಕೊಂಡು ನಾನಾ ವಿಧ ಪರಿಮಳ ಪತ್ರಂ ಪುಷ್ಪಂ ಸಮರ್ಪಯಾಮಿ ಅಂಥೇಳಿ ಕಳಸದ ಮುಂದೆ ಹಾಕಬೇಕು. ಇದಾದಮೇಲೆ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ಅಷ್ಟೋತ್ತರ ನೀವು ಬಿಡಿ ಹೂವಿಂದನಾದರೂ ಮಾಡಿ ಅಥವಾ ಕುಂಕುಮಾರ್ಚನೆನಾದರೂ ಮಾಡಿ. ಒಂದು ಪ್ಲೇಟನ್ನು ಇಟ್ಕೋಬೇಕು, ಅದ್ರ ಮೇಲೆ ಎರಡು ವೀಳ್ಯದೆಲೆ ಇಟ್ಕೊಂಡು ಅದ್ರ ಮೇಲೆ ಒಂದು ಗುಂಡಡಿಕೆ ಅಥವಾ ಒಂದು ಕಾಯಿನು, ಐದು ರೂಪಾಯಿ ಕಾಯಿನು ಅಥವಾ ಬೆಳ್ಳಿ ಕಾಯಿನು ಯಾವುದಾದ್ರೂ ಇಟ್ಕೋಬೋದು. ಅಥವಾ ಪುಟ್ಟ ಲಕ್ಷ್ಮಿ ವಿಗ್ರಹ ನಿಮ್ಮ ಮನೇಲಿದೆ ಅಂದರೆ ಅದನ್ನೇ ಇಟ್ಕೊಂಡು ಅದ್ರ ಮೇಲೆ ಲಕ್ಷ್ಮಿಯ ಅಷ್ಟೋತ್ತರ ಮಾಡ್ತಾ ಕುಂಕುಮವನ್ನು ಹಾಕೋಬೇಕು. ಮೊದಲು ಮೂರು ಸಲ ಅರಿಶಿನ ಹಾಕಬೇಕು, ಆಮೇಲೆ ಕುಂಕುಮ ಹಾಕಬೇಕು. ಯಾವಾಗಲೂ ನಾವು ಲಕ್ಷ್ಮೀ ಪೂಜೆ ಮಾಡುವಾಗ ನಾರಾಯಣನನ್ನು ಕೂಡ ಸ್ಮರಣೆ ಮಾಡಿಕೊಳ್ಳೇಬೇಕು. ಆ ನಂತರ ನೀವು ನಾರಾಯಣನ ಯಾವುದಾದ್ರೂ ಮಂತ್ರಗಳನ್ನು ಹೇಳ್ಕೊಳ್ಳಿ ಅಥವಾ ನಾರಾಯಣನ ಅಷ್ಟೋತ್ತರವನ್ನು ಕೂಡ ಮಾಡ್ಕೋಬೋದು. ಹೇಳಕ್ಕೆ ಬರಲ್ಲ ಅನ್ನೋರು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹನ್ನೊಂದು ಸಲ ಹೇಳ್ಕೊಂಡು ಹೂವು ಅಕ್ಷತೆಯನ್ನು ದೇವ್ರ ಹತ್ರ ಹಾಕಬೇಕು. ಅದಾದಮೇಲೆ ನಿಮಗಿನ್ನೂ ಗೊತ್ತಿರುವಂಥ ಯಾವುದಾದ್ರೂ ಲಕ್ಷ್ಮೀ ಮಂತ್ರಗಳನ್ನು ಹೇಳ್ಕೊಬೋದು.
ಸಿದ್ಧಿಲಕ್ಷ್ಮಿ ಸ್ತೋತ್ರ ಹೇಳ್ಕೊಳ್ಳಿ, ಮಹಾಲಕ್ಷ್ಮಿಯ ಅಷ್ಟಕ ಹೇಳ್ಕೊಳ್ಳಿ, ಕನಕಧಾರ ಸ್ತೋತ್ರನ ಓದಿ. ಇದಿಷ್ಟು ಆದಮೇಲೆ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಬಾಳೆಹಣ್ಣನ್ನ ತುದಿನ ಮುರಿಬೇಕು, ತೆಂಗಿನಕಾಯನ್ನು ಒಡೆದಿಡಬೇಕು. ಮತ್ತು ನೀವೇನು ನೈವೇದ್ಯ ಮಾಡಿರ್ತೀರ, ಬೆಳಗ್ಗೆ ಹೊತ್ತು ಒಂದು ಗ್ಲಾಸ್ ಹಾಲು ಕಾಯಿಸಿ ಸಕ್ಕರೆ ಹಾಕಿ ಇಡ್ಬೋದು. ಅಥವಾ ಒಬ್ಬಟ್ಟನ್ನ ಹೂರ್ಣ ನೀವು ರೆಡಿ ಮಾಡಿಟ್ಟಿದ್ರೆ ಎರಡು ಉಂಡೆ ಹೂರ್ಣದ ಉಂಡೆನ ಇಟ್ಟು ನೈವೇದ್ಯನ ಅರ್ಪಿಸಿ. ಅದಕ್ಕೆ ತುಳಸಿ ಎಲೆಗಳನ್ನು ಇಟ್ಟು ಎರಡೂ ಕೈಯಿಂದ ತೋರಿಸಿ ದೇವಿಗೆ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ನೀವು ದೀಪಗಳೇನಾದರೂ ರೆಡಿ ಮಾಡಿ ಇಟ್ಕೊಂಡಿದ್ರೆ, ಅಂದರೆ ಬೆಲ್ಲದ ದೀಪ ಅಥವಾ ಬೆಟ್ಟದ ನಲ್ಲಿಕಾಯಿ ದೀಪ ಏನಾದರೂ ರೆಡಿ ಮಾಡಿ ಇಟ್ಕೊಂಡಿದ್ರೆ ಆ ದೀಪನ ಹಚ್ಚಿ ಆರತಿ ಮಾಡಿ, ದೇವರಿಗೆ ಆರತಿ ಮಾಡಿ ಹಾಗೆ ಅದನ್ನು ಪಕ್ಕಕ್ಕಿಟ್ಟು ವರಮಹಾಲಕ್ಷ್ಮಿ ವ್ರತ ಕಥೆಯನ್ನು ಓದಬೇಕು. ಕತೆ ಓದೋ ಹೊತ್ತಿಗೆ ಮನೇಲಿ ಎಲ್ಲರೂ ಕೂಡ ಎದ್ದು ರೆಡಿಯಾಗಿದ್ದಾರೆ ಅಂತಂದರೆ ಎಲ್ಲರ ಕೈಗೂ ಅಕ್ಷತೆ ಕೊಡಿ. ನೀವು ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಕತೆ ಓದೋದಕ್ಕೆ ಶುರು ಮಾಡಿ. ಕತೆ ಪೂರ್ತಿ ಓದಿ ಆದ ನಂತರ ಆ ಅಕ್ಷತೆಯನ್ನು ದೇವಿ ಹತ್ರ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಮಹಾಮಂಗಳಾರತಿನ ಮಾಡಬೇಕು. ಆರತಿ ಮಾಡುವಾಗ ಕುಟುಂಬ ಸಮೇತರಾಗಿ ಮಂಗಳಾರತಿನ ಮಾಡಿ, ತುಂಬ ಒಳ್ಳೆಯದು. ಅಥವಾ ಇನ್ನೂ ಯಾರಾದರೂ ಸ್ನಾನ ಆಗಿಲ್ಲ, ಅವರು ರೆಡಿ ಆಗಿಲ್ಲ ಅಂದರೆ ಗಂಡ ಹೆಂಡತಿ ಆದರೂ ಜೊತೆಯಲ್ಲಿ ಆರತಿ ಮಾಡಿ. ಮಕ್ಕಳು ಕೂಡ ರೆಡಿಯಾಗಿದ್ದರೆ, ಸ್ನಾನ ಮಾಡಿ ರೆಡಿಯಾಗಿದ್ದರೆ ಅವ್ರನ್ನೂ ಜೊತೆಗೆ ಸೇರಿಸ್ಕೊಂಡು ಆರತಿ ಮಾಡಿ, ತುಂಬ ಒಳ್ಳೆಯದು. ದೇವರ ಮನೆ ಏನಾದರೂ ಚಿಕ್ಕದಾಗಿದೆ ಅಂದರೆ ಹೊರಗಡೆ ನಿಂತ್ಕೊಂಡು ಎಲ್ಲರೂ ಒಟ್ಟಿಗೆ ಆರತಿ ಮಾಡ್ಬೋದು. ಅಥವಾ ನೀವು ಹಾಲ್ನಲ್ಲಿ ಲಕ್ಷ್ಮಿ ಕೂರಿಸಿದ್ದೀರ ಅಂದರೂ ಕೂಡ ಎಲ್ಲರೂ ಒಟ್ಟಿಗೆನೇ ಆರತಿ ಮಾಡಿ, ತುಂಬ ಒಳ್ಳೆಯದು. ಪ್ರತಿ ವರ್ಷ ನೀವು ಯಾವಾಗಲೇ ಲಕ್ಷ್ಮೀ ಪೂಜೆ ಮಾಡಿದ್ರು ಇದನ್ನು ಮಾತ್ರ ಅಭ್ಯಾಸ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಕುಟುಂಬದಲ್ಲಿ ಯಾವಾಗಲೂ ಹೀಗೆ ಒಗ್ಗಟ್ಟಿರಲಿ, ಪ್ರೀತಿ ವಿಶ್ವಾಸ ತುಂಬಿರಲಿ ಅಂತ ಹೇಳಿ ಅಮ್ಮ ಆಶೀರ್ವಾದ ಮಾಡ್ತಾರೆ. ಆಮೇಲೆ ಮನೆಯವರೆಲ್ಲರೂ ಕೈಗೂ ಹೂವು ಅಕ್ಷತೆನ ಕೊಟ್ಟು ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಪೂಜೆಯಲ್ಲಿ ಮಂತ್ರ ಉಚ್ಚಾರಣೆಯಲ್ಲಿ ಏನಾದರೂ ತಪ್ಪಿದ್ರೆ ನಮ್ಮನ್ನು ಕ್ಷಮಿಸಮ್ಮ, ನಮ್ಮ ಪೂಜೆನ ಸ್ವೀಕರಿಸಿ ನಾರಾಯಣ ಸಮೇತಳಾಗಿ ನಮ್ಮ ಮನೇಲಿ ನಗನಗ್ತಾ ನೆಲೆಸು ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ಕಳಸದ ಹತ್ರ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ನೆಲನ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಇಲ್ಲಿಗೆ ಬೆಳಗಿನ ಪೂಜೆ ಕಂಪ್ಲೀಟಾಗಿ ಮುಗಿಯುತ್ತೆ. ಪೂಜೆ ಆದ ನಂತರ ನಿಮಗಿಂತ ದೊಡ್ಡವ್ರ ಕೈಲಿ ಅಥವಾ ನಿಮ್ಮ ಯಜಮಾನರ ಕೈಯಲ್ಲಿ ಕೈಗೆ ವ್ರತದ ದಾರನ ಕಟ್ಟಿಸ್ಕೋಬೋದು. ಆಮೇಲೆ ಹೊರಗಡೆ ಬಂದು ಸೂರ್ಯನಿಗೆ ನಮಸ್ಕಾರ ಮಾಡಿ. ನೀವು ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಸೂರ್ಯೋದಯ ಕೂಡ ಆಗಿರುತ್ತೆ. ಸೂರ್ಯನಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಇನ್ನೂ ಕೂಡ ನಾನು ತುಳಸಿ ದೀಪ ಹಚ್ಚೋದು, ಹೊಸ್ಲತ್ರ ದೀಪ ಹಚ್ಚೋದು ಇದನ್ನೆಲ್ಲ ನಾನೇನು ಹೇಳಿಲ್ಲ, ಯಾಕಂದರೆ ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ನೀವು ಇದೆಲ್ಲ ಮಾಡೇ ಮಾಡ್ತೀರಾ. ಹಾಗಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ ಹೊರಗಡೆ ಬಂದು ಸೂರ್ಯನಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಇಲ್ಲಿಗೆ ಬೆಳಗಿನ ಪೂಜೆ ಮುಕ್ತಾಯ ಆಗುತ್ತೆ. ಆಮೇಲೆ ನೀವು ಮನೇಲಿ ತಿಂಡಿ ಮಾಡಿಕೊಂಡು ಹಬ್ಬದ ಅಡುಗೆ ಎಲ್ಲ ಮಾಡಿ ಮಧ್ಯಾಹ್ನ ಕರೆಕ್ಟಾಗಿ ಹನ್ನೆರಡು ಮೂವತ್ತಕ್ಕೆ ನೈವೇದ್ಯನ ಅರ್ಪಣೆ ಮಾಡಿ. ಒಂದು ಗಂಟೆ ಒಳಗಾಗಿ ನೈವೇದ್ಯನ ಅರ್ಪಿಸಬೇಕು. ಆಗ ಒಂದು ಸಲ ಪೂಜೆ ಮಾಡಬೇಕು. ಮತ್ತು ಸಂಜೆ ಗೋಧೂಳಿ ಸಮಯದಲ್ಲಿ ಐದು ಮೂವತ್ತರಿಂದ ಪೂಜೆನ ಮಾಡ್ಬೋದು. ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ, ತುಳಸಿ ಗಿಡದ ಹತ್ರ ಹೊಸ್ಲ ಹತ್ರ ಎಲ್ಲ ದೀಪ ಹಚ್ಚಿ ನೀವು ಕೂಡ ಚೆನ್ನಾಗಿ ರೆಡಿಯಾಗಿ ಸಂಜೆ ಪೂಜೆ ಮಾಡ್ಕೊಳ್ಳಿ. ಸಂಜೆ ನೀವು ಪೂಜೆ ಎಲ್ಲ ಆದಮೇಲೆ ಕೆಂಪಾರತಿ ಮಾಡಿ ಅಲ್ಲೇ ಒಂದು ಕಡೆ ಸೈಡಲ್ಲಿ ಆ ತಟ್ಟೆನ ಇಟ್ಕೊಳ್ಳಿ. ಯಾಕಂದರೆ ದೀಪಗಳಿನ್ನೂ ಉರಿತಾ ಇರುತ್ತೆ. ಎಲ್ಲರೂ ಮನೆಗೆ ಹೆಣ್ಮಕ್ಳೆಲ್ಲ ಕುಂಕುಮಕ್ಕೆಲ್ಲ ಬಂದು ಹೋದ ಮೇಲೆ ಆ ದೀಪಗಳನ್ನೆತ್ತಿ ಕೆಳಗಿಟ್ಟು ಆ ನೀರನ್ನ ತೊಗೊಂಡು ಹೋಗಿ ಹೊರಗಡೆ ಚೆಲ್ಲಬೇಕು. ಆವತ್ತೇ ಕಳಸ ಕದಲಿಸೋದಾದರೆ ನೀವು ರಾತ್ರಿ ಕದಲಿಸ್ಬೋದು ಅಥವಾ ಶನಿವಾರ ರಾತ್ರಿ ಕದಲಿಸಿ ಭಾನುವಾರ ವಿಸರ್ಜನೆ ಮಾಡ್ಕೋಬೋದು. ವಿಸರ್ಜನೆ ಬಗ್ಗೆ ಕೂಡ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸಂಪೂರ್ಣ ವಿವರವಾಗಿ ವರಮಹಾಲಕ್ಷ್ಮಿ ಪೂಜಾ ವಿಧಾನನ ತಿಳಿಸಿದ್ದೀನಿ. ಇನ್ನೇನೇ ಡೌಟ್ ಇದ್ರೂ ಕಮೆಂಟ್ಸಲ್ಲಿ ಕೇಳಿ, ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?